ಆಯಿತು. ನನಗೆ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಖುಷಿ ಐತೈತೆ. ಆ ಪಾರ್ಟಿಗೋಸ್ಕರನೇ ನಾನೀಗ ಮಸಾಲೆ ಪುರಿ ತರಿಸ್ಕೊಂಡಿರೋದು. ಮಸಾಲೆ ಪುರಿ ತರ್
ಅಂತ ನಮಗ್ ಬೈಯೋದು.
ಹಾಗೆ ಇನ್ಯಾವ್ದ್ರ ಮೇಲೆ ಹೊಡೆದಿರಿ? ಮಾತಾಡು. ಲಟ್ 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 ಅಂತಿದ್ದಲ್ಲ ಇಷ್ಟ ತನಕ. ಅದಕ್ಕೆ ನನಗೆ ಸಿಟ್ಟತ್ತದು. ತೋರ್ಸಲ್ಲ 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 ಕಣ್ರಿ, ತೋರ್ಸಲ್ಲ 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 ತೋರ್ಸಲ್ಲ.
Zelensky doubles down on his stand. He says he wants this without guarantees.
ಮಾತಾಡು. ಲಟ್ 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 ಅಂತಿದ್ದಲ್ಲ ಇಷ್ಟ ತನಕ. ಹಾ,
ಏನು ಮಾತಾಡಿ
ಏನು ಮಾಡಿದೆ?
ಚೇರ್ ಹೇಳಕತ್ತಿದ್ದು.
ಫೋನ್ ಕೆಡಕ್ಬಿಟ್ಟು ಆಮೇಲೆ ಅಲ್ಲಿ ಸ್ಮಾಲ್ ಅಂದೆ ಒಂದು ಚಿಕ್ಕ ಗ್ರಿಪ್ ಮೇಲೆ ಕೂರ್ಸಿವ್ನಿ, ಅದೇನಾದ್ರು ಉಳ್ಕೊಬಿಟ್ರೆ ನೀನು ಚೇರ್ ಎಳ್ದ್ಬಿಟ್ಟು. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ಚೆನ್ನಾಗೇ ಇದ್ದೀವಿ, ನೋಡ್ತಾ ಇದ್ದೀರಲ್ಲ. ಸೊ ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದಲೇ ಸ್ಟಾರ್ಟ್ನ ಮಾಡಿದ್ದೀನಿ ವೀಡಿಯೋನ. ಜಸ್ಟ್ ಇವಾಗ ತಿಂಡಿಗೆ ರೆಡಿ ಮಾಡ್ತಾ ಇದ್ದೆ. ತಿಂಡಿಗೆ ಬಂದು ಏನು ಮಾಡ್ತಾಯಿದ್ದೀವ? ಹಾಂ, ತಿಂಡಿಗೆ ಬಂದು ಏನು ಮಾಡ್ತಾಯಿದ್ವಿ?
ಮಶ್ರೂಮ್ ಬಿರಿಯಾನಿ. ಅಮ್ಮ, ಇದು ಇದೇನು?
ಏನಿಲ್ಲ ಕಣನ್ ಬಿಡು. ತಿಂಡಿಗೆ ಒಂದು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದೀವಿ. ಏನ
ಹಾಕ್ರಿ.
ಸಾಮಗ್ರಿ ಎಲ್ಲ ತಯಾರಿಗಳನ್ನು ಮಾಡ್ಕೋತಾ ಇದ್ದೀವಿ. ಸೊಪ್ಪೆಲ್ಲ ಬಿಡಿಸಿಟ್ಟು
ಮಶ್ರೂಮ್ ಎಲ್ಲ ಬಿಡಿಸ್ಕೊಂಡು
ಮಶ್ರೂಮ್ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಕೆಡವುದ ಕೆಳಕ್ಕೆ ನನಗೆ ಗೊತ್ತು, ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಅದೆಲ್ಲ ಆಯ್ತವ.
ತಿಂಡಿ ರೆಡಿ ಮಾಡಬೇಕು. ಸೊ ಇವತ್ತಿನ ಒಂದು ರೊಟೀನ್ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಅದಾದಮೇಲೆ
ಮಾಡ್ಕೊಬಿಟ್ಟು
ಹ್ಞೂ ಆಮೇಲೆ
ಬಿರಿಯಾನಿ ಮಾಡ್ಕೊಬಿಟ್ಟು
ಕರೆಕ್ಟಾಗಿ ಜೋರಾಗಿ ಮಾತಾಡು ಖುಷಿ.
ಆಮೇಲೆ ಬಿರಿಯಾನಿ ಮಾಡ್ಕೊಬಿಟ್ಟು ತಿನ್ಕೊಬಿಟ್ಟು ಬೆಳಗಿಟ್ಬಿಟ್ಟು ಸಿಗದ.
ತಿನ್ಕೊಬಿಟ್ಟು ಅವೆಲ್ಲ ಬೆಳಗಿಟ್ಬಿಟ್ಟು ಸಿಗದಾ ಓಕೆ ಫ್ಯಾಮ್, ಇದೆಲ್ಲ ರೆಡಿ ಆದಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ?
ಅಂತ ನಮಗ್ ಬೈಯೋದು.
ಎನ್ ಮೇಲೆ ಕೊಡ್ತೀಯ
ಹಾಗೆ ಇನ್ಯಾವ್ದ್ರ ಮೇಲೆ ಹೊಡೆದಿರಿ ಕೈಯಲ್ಲಿ?
ಹಿಂಗೆ? ಹ್ಞೂ, ಹಂಗೆ ಈಗ ಹೊಟ್ಟೆ ಹಿಂಗೆ.
ಹಾಗೆ ಬಿರಿಯಾನಿ ರೆಡಿ ಆಗ್ತಾ ಇದೆ, ಮಶ್ರೂಮ್ ಬಿರಿಯಾನಿ. ಜೊತೆಗೆ ಹಸ್ಬೆಂಡು ವಾಕಿಂಗ್ ಹೋಗಿದ್ದ ಕಡೆ ಏನು ಬ್ಯಾಲದಕಾಯಿ ಸಿಕ್ತು ಅಂತ ಹೇಳಿ ತೊಗೊಬಂದಿದ್ರು. ಅದನ್ನು ನಿಮ್ಮನ್ನು ತೋರಿಸ್ತಾ ಇಲ್ಲ, ನಾನು ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ನೀವೇನಾದರೂ ನನಗೆ ಲುಕ್ಕೆಲ್ಲ ಕೊಡೋದಾದರೆ ನಿಮ್ಮನ್ನೇ ತೋರಿಸ್ತೀನಿ. ಬೆಲ್ಲದಕಾಯಿ ತೊಗೊಬಂದಿದ್ರು, ಅದನ್ನೆಲ್ಲ ಬಿಡಿಸ್ಕೊಡಿ ಜ್ಯೂಸ್ ಮಾಡ್ತೀನಿ ಅಂತ ಅಂದೆ, ಬಿಡಿಸ್ಕೊಡ್ತಾವ್ರೆ. ಇವನು ಸ್ವಲ್ಪ ಏನೋ ಸಕ್ಕರೆ ಹಾಕಿದ್ಯೋ ಉಪ್ಪು ಹಾಕಿದ್ಯೋ? ಉಪ್ಪು. ಉಪ್ಪು ಖಾರ ಎರಡನ್ನೂ ಹಾಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಹಂಗೆ ಬಿಡಿಸ್ಕೊಂಡು ತಿನ್ನಿ ಅಂದರು. ಹಂಗೆ ಬಿಡಿಸ್ಕೊಂಡು ತಿಂದರೆ ಖಾಲಿ ಆಗಲ್ಲ. ಬಿಡಿಸ್ಕೊಟ್ರೆ ಜ್ಯೂಸ್ ಮಾಡ್ಕೊಂಡು ಕುಡ್ಕೋಬೋದು ಎಲ್ಲರೂ ಒಂದೊಂದು ಗ್ಲಾಸ್ನ ಅಂತ ಹೇಳ್ದೆ.
ನೀವು ಕಾಯಿ ಹಂಗೇನು
ಅದು ಸ್ವಲ್ಪ ಕಾಯೆ ಆದರೂ ಬರ್ತದೆ ಕಣ ಚಚ್ಚಿ, ಬಿಡಿಸ್ಕೋಬೇಕು ಅದೊಂದು ಸ್ವಲ್ಪ. ಎಷ್ಟು ಚೆನ್ನಾಗಿ ಓಪನ್ ಮಾಡೋರೆ ನೋಡಿ, ಹಂಗೇನೆ ಏನು ಬಿಡ್ಸಂಗೆ ಇಲ್ಲ, ಅಷ್ಟು ಚಂದ ಬಿಡ್ಸ್.
ಕಾಯಿ
ಇದನ್ನು ಸ್ಪೂನಲ್ಲಿ ಗೌರ್ರಿ, ಇನ್ನೂ ಸ್ವಲ್ಪ ಬರ್ತದೆ ಕಣಂತೆ, ವೇಸ್ಟ್ ಮಾಡಬೇಡಿ.
ಕಾಯಿ ಎತ್ತು ಹೊಡಿಬಾರ್ದಾಯ್ತೀಗ.
ಏನಾಯ್ಕಿಲ್ಲ ಇದು ಮಾಡಾಕಿ. ನಾವು ಸ್ಕೂಲ್ಗೆ ಹೋಗ್ತಿದ್ದಾಗ ಅಂದರೆ ಸಖತ್ತಾಗಿ ತಿಂತಿದ್ವಿ. ಸ್ಕೂಲ್ ಮುಂದೆಗಡೆ ಐವತ್ತು ಪೈಸಾ ಒಂದು ರೂಪಾಯಿಗೆ ಮಾರೋರು. ಹೊಸಿ ತಿಂತಿರ್ಲಿಲ್ಲ ಕಣ್ರಿ ಈ ಬೆಲ್ಲದ ಕೈಯ.
ಏನ ಎಲ್ಲಿ
ಅಪ್ಪ ಹುಸಿ ತಿಂತಿರ್ಲಿಲ್ಲ.
ಐವತ್ತು ಪೈಸಾ ಒಂದು ರೂಪಾಯಿಗೆ ಮಾರೋರು, ದಪ್ಪ ಒಂದು ರೂಪಾಯಿ, ಸಣ್ಣವು ಐವತ್ತು ಪೈಸಾ. ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಕ್ಕೊಡೋರು. ಬೆರಳಲ್ಲಿ ನೆಕ್ಕಳುವು, ಅರ್ಧ ಗಂಟೆ ಕುತ್ಕೊಂಡು ನೆಕ್ಕು ಅದನ್ನೇ ಸ್ಕೂಲ್ ಬೆಲ್ ಆಗೋ ತನಕ ಮಧ್ಯಾಹ್ನದ ಊಟದ ಟೈಮಲ್ಲಿ.
ಈಚೆಗೆ ಹೋಗ್ತಾ ಇದ್ರು
ಇದನ್ನು ನೀಟಾಗಿ ಇದನ್ನು ತೆಗೀರಿ, ಇನ್ನೂ ಬರ್ತದೆ ಸ್ಪೂನಲ್ಲಿ, ಇನ್ನೂ ಐತೆ. ಜ್ಯೂಸ್ ಚೆನ್ನಾಯ್ತದೆ ಜಾಸ್ತಿ ಇದ್ದಷ್ಟು, ಚೆನ್ನಾಗೈತೇನೋ?
ಬೋಳಿ ಮಗ ಕಾಯಿ ಕೊಟ್ಟ.
ಓಕೆ, ಅವರು ಅದನ್ನು ರೆಡಿ ಮಾಡುವಷ್ಟರಲ್ಲಿ ನಾನು ಇಲ್ಲಿ ಕೂಡ ರೆಡಿ ಮಾಡ್ಕೋತೀನಿ. ಅದಾದಮೇಲೆ ಜ್ಯೂಸ್ ಮಾಡಿ ಫ್ರಿಡ್ಜ್ಗೆ ಇಟ್ಬಿಟ್ರೆ ಮಧ್ಯಾಹ್ನ ಸೆಕೆ ತುಂಬ ಆಗುತ್ತಲ್ವ, ಆವಾಗ ಕುಟ್ಕೋಬೋದು. ಲೈಟ್ ಆನ್ ಮಾಡು ಅಡುಗೆ ಮನೆದು, ಒಂದು ಆನ್ ಮಾಡು ಸಾಕು, ಒಂದು ಸಾಕು. ಗಮ್ ಅಂತೈತೆ.
ಉಪ್ಪು ಜಾಸ್ತಿ ಹಾಕೋಬಿಟ್ಟೆ.
ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಆ್ಯಂಡ್ ಗೋಡಂಬಿ ಮತ್ತು ಮೆಣಸಿನ್ಕಾಯಿ ಫ್ರೈಗೆ ಹಾಕಿದ್ದೀನಿ.
ಹಾಗೆ ನೋಡ್ತಾ ಇದ್ದೀರಾ, ಸೂಪರ್ ಆಗಿರುವಂತಹ ಮಶ್ರೂಮ್ ಬಿರಿಯಾನಿ ಕೂಡ ರೆಡಿಯಾಗಿದೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಇದೆ. ಟೇಸ್ಟ್ ಮಾಡಾಯಿತು. ಹಾಗೆ ನನ್ನ ಹಸ್ಬೆಂಡ್ ಮತ್ತು ಮಗ ಒಳಗಡೆ ತಿಂತಾ ಇದ್ದಾರೆ. ನನ್ನ ಒಂದು ಫೇವ್ರೆಟ್ ಪ್ಲೇಸಲ್ಲಿ ನಾನು ತಿಂತಾಯಿದ್ದೀನಿ. ನನಗೆ ಇಲ್ಲಿ ತಿಂಡಿ ಊಟ ತಿನ್ನೋದು ಅಂತ ಅಂದರೆ ಇಲ್ಲಿ ಸಮಾಧಾನ, ಹಾಗಾಗಿ ಇಲ್ಲಿಗೆ ಬಂದ್ಬಿಡ್ತೀನಿ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದೈತೆ. ಯಾರೆಲ್ಲ ಮಶ್ರೂಮ್ ಬಿರಿಯಾನಿ ಪ್ರಿಯರಿದ್ದೀರಾ ತಿಳಿಸಿ ಆಯಿತಾ. ಗೊಂಬೆ ನೋಡ್ಕೊಂಡು ತಿಂಡಿ ತಿಂತವ್ರೆ ಅಪ್ಪನ ಮಗನು. ತಿಂಡಿ ಮಾಡಿಕೊಡೋ ತನಕ, ತಿಂಡಿ ತಿನ್ನೋ ತನಕ ಎಲ್ಲ ಇದ್ದರು. ಈಗ ಎಲ್ಲ ಹೋದರು. ಮಗ ಆಟಾಡೋಕ್ಕೆ ಹೋದ, ಅಪ್ಪ ಹೊರಗಡೆ ಹೋದರು. ಬಟ್ಟೆ ನೋಡಿ, ಇಲ್ಲಿ ಬಟ್ಟೆ ಇಷ್ಟೆಲ್ಲ ಬಟ್ಟೆ ತಂದು ಹಾಕಿದ್ದೀನಿ, ಮಡಚ್ಕೋಬೇಕು. ಆ್ಯಂಡ್ ಇನ್ನೂ ಬಟ್ಟೆಗಳು ರುಬ್ತಾ ಇದೆ, ಅದನ್ನು ತೊಗೊಂಡೋಗಿ ಒಣಿ ಹಾಕಬೇಕು. ಅದಾದಮೇಲೆ ಪಾತ್ರೆಗಳೆಲ್ಲ ತೆಗೆದು ಸಿಂಕಿಗೆ ತುಂಬಿದ್ದೀನಿ. ಇದನ್ನೆಲ್ಲ ಇವಾಗ ಫಸ್ಟಿಗೆ ತೊಳ್ಕೊಬೇಕು. ಇಷ್ಟು ಇವಾಗ ನನ್ನ ಕೆಲಸದ ಕತೆ. ಯಾರೋ ಬಂದರು ನೋಡ್ತೀನಿ. ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಬೇಕು. ಹಾಗೆ ಕೆಲಸ ಎಲ್ಲ ಮುಗಿದು ಗುಡ್ಸೋದು, ಒರೆಸೋದು, ಬೆಳಗೋದು, ತೊಳೆಯೋದು ಎಲ್ಲ ಕೂಡ ಮುಗಿಸಿ, ಪೂಜೆ ಕೂಡ ಮುಗಿಸಿ, ಆ್ಯಂಡ್ ನನ್ನ ಫೇವ್ರೇಟ್ ಮಸಾಲೆ ಪುರಿ ತರಿಸ್ಕೊಂಡಿದ್ದೀನಿ. ನನ್ನ ಮಗ ಮಸಾಲೆ ಪುರಿ ಕೂಡ ತೊಗೊಂಡು ಬಂದ ತಿನ್ನೋದಕ್ಕೆ. ಆ್ಯಂಡ್ ನನ್ನ ಫೇವ್ರೇಟ್ ಪ್ಲೇಸ್ಗೆ ಕೂಡ ಬಂದೆ ತಿನ್ನೋದಕ್ಕೆ. ಈಗ ಮಸಾಲೆ ಪುರಿ ತಿನ್ನಬೇಕು. ತಗೋಬಾ ನಿಂದು. ಅವರು ಡ್ರೈ ಗೋಬಿ ತೊಗೊಬಂದವ್ರೆ. ಏನೇ ಹೇಳಿ ಹೆಣ್ಮಕ್ಳಿಗೆ ಮಸಾಲೆ ಪುರಿ ಪಾನಿಪುರಿ ತಿನ್ ತಿನ್ನೋದ್ರಲ್ಲಿರೋ ಖುಷಿ ಅಮೃತ ಕೊಡ್ಸೋದ್ರು ಸಿಗಲ್ಲ ಅಂತ ಅನ್ಕೋತೀನಿ. ಇಲ್ಲ, ಡ್ರೈ ಗೋಬಿ ತಗೊಬಂದವನೆ ಅವನು. ಏನು ಅಷ್ಟೇನು ಟೇಸ್ಟ್ ಇಲ್ಲ ಕಣೋ,
ಹೇಗೆ ಎತ್ಕೊಡ್ತೀನಿ ನಿಮಗೆ.
ಮಸಾಲೆ ಸಖತ್ತಾಗೈತೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗೆ ಸ್ಪೂನ್ ಹಾಕಿ ಬಗಿತಾವನೆ ಅಂದರೆ ಎಷ್ಟು ಸಾಧ್ಯ ಅಷ್ಟು ತುಂಬ್ಕೊಳಕ್ಕೆ. ಖುಷಿ ಬಾಯ್ಲಿ, ನಿನ್ಗೊಂದು ವಿಷಯ ಹೇಳ್ಬೇಕು. ಏನು ಗೊತ್ತಾ, ಇವತ್ತೇನಾಯ್ತು ನನಗೆ ನಿಜವಾಗ್ಲೂ ನಾನು ಅಂದ್ಕೊಂಡಿರ್ಲಿಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಖುಷಿ ಐತೈತೆ. ಆ ಪಾರ್ಟಿಗೋಸ್ಕರನೇ ನಾನೀಗ ಮಸಾಲೆ ಪುರಿ ತರಿಸ್ಕೊಂಡಿರೋದು. ಮಸಾಲೆ ಪುರಿ ತರಿಸ್ಕೊಂಡು ತಿನ್ನುವಂಥದ್ದೇನು ಇರಲಿಲ್ಲ. ಈಗ ಡೈಲಿ ಚಾಟ್ಸ್ ತಿನ್ನೋದೇ ಇದ್ದೇ ಇದೆ, ತಿನ್ನೋದೇನಿರಲಿಲ್ಲ.
ಬಟ್ ಈಗ ಒಂದು ಇನ್ಸಿಡೆಂಟ್ ನಡೀತು ನಮ್ಮ ಮನೆ ಹತ್ರ. ಅದನ್ನ ನೋಡಿ ಹಾಲು ಕುಡ್ದಷ್ಟೇ ಸಂತೋಷ ಆಯಿತು. ಹಾಲು ಕೂಡ ಕುಡಿತೀನಿ, ಮಸಾಲೆ ಪುರಿ ತಿನ್ಬಿಟ್ಟು. ಏನಾಯಿತು ಗೊತ್ತಾ ಖುಷಿ? ಪೂಜೆ ಮಾಡ್ತಾಯಿದ್ನಾ, ಪೂಜೆ ಮಾಡಿಬಿಟ್ಟು ಹೊರಗಡೆ ತುಳಸಿ ಕಟ್ಟೆಗೆ ಪೂಜೆ ಮಾಡೋಕೆ ಹೋದ್ನಾ, ಕಣ್ತುಂಬಿ ಬರುವಷ್ಟು ಆನಂದ ಆಯಿತು. ಯಾಕೆ ಹೇಳು?
ಯಾಕೆ?
ಯಾರೋ ಒಬ್ರು ಬೆಂಕಿ ಹಸ್ಬಿಟ್ಟು ದಗ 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 ದಗನ್ ಉರಿಸ್ತಾ ಇದ್ರು. ಅದು ಯಾಕೆ ಗೊತ್ತಾ?
ಉರ್ಕತಿದ್ರು.
ಯಾಕೆ ಗೊತ್ತಾ ನಾನು ಹೇಳ್ತೀನಿ ಯಾಕೆ ಅಂತ ಅಂದರೆ, ಲಾಸ್ಟು ಈಗ ನಾನು ಮೊನ್ನೆ ಮೊನ್ನೆ ಅಷ್ಟೇ ಒಂದು ವಿಡಿಯೋನ ಬಿಟ್ಟಿದ್ದೀನಿ. ಯಾರಾದರೂ ಮಿಸ್ ಮಾಡಿರೋರಿದ್ದರೆ ಹೋಗಿ ಆ ವಿಡಿಯೋನ ನೋಡ್ಕೊಬನ್ನಿ. ಆ ವಿಡಿಯೋ ಬಿಟ್ಟಿರೋ ಪ್ರಯುಕ್ತ ನಮ್ಮ ನನಗೆ ಗೊತ್ತಿರಲಿಲ್ಲ ಅದು ಅಷ್ಟರ ಮಟ್ಟಿಗೂ ನಾನು ಕಂಪ್ಲೀಟ್ ಮಾಡ್ತೀನಿ, ಅದಷ್ಟರ ಮಟ್ಟಿಗೂ ಅವರ ಹೃದಯಕ್ಕೆ ಹಾಗೆ ಚುಚ್ಚಿದೆ ಅಂತ ಅಷ್ಟಾದರೂ ಗೊತ್ತಾಗುತ್ತಲ್ಲ, ನಾವೇ ಮಾಡಿರೋದು, ನಮ್ಮಿಂದನೇ ಆಗಿರೋದು ಅಂತ.
ಇನ್ನೊಂದು spoon.
ಅಬ್ಬಬ್ಬಬ್ಬಾ, ಅವ್ರು ಏನಕ್ಕೋ ಅಂತ ಅಂದ್ಬಿಟ್ಟು ಬೆಂಕಿ ಉರ್ಸಿರ್ಬೋದು, ಬಟ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೆ ಅವಳು ಏನಪ್ಪ ಮಾತಾಡ್ತಾ ಇದ್ದಾಳೆ, ತಲೆ ಕೆಟ್ಟಂಗೆ ಮಾತಾಡ್ತಾ ಇದ್ದಾಳಲ್ಲಪ್ಪ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಬಟ್ ಈ ವಿಡಿಯೋ ನೋಡೋರಿಗೆ ಗೊತ್ತಾಗುತ್ತೆ ಅದ್ರ ಕಾರಣ ಏನಿರ್ಬೋದು ಅಂತ. ಅವ್ರು ಏನು ಉರಿಸ್ತಾ ಇದ್ರು ಏನೋ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಉರಿಸ್ತಾ ಇದ್ದದ್ದು ಬೆಂಕಿ ಹೆಂಗಿತ್ತು ಅಂತ ಅಂದರೆ, ನಾನು ಮೊನ್ನೆ ಮಾಡಿರೋ ವಿಡಿಯೋಗೆ ಅವ್ರ ಹೊಟ್ಟೆನಲ್ಲಿ ಹೆಂಗೆ ದಗ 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 ಅಂತ ಬೆಂಕಿ ಹತ್ಕೊಂಡು ಉರಿತಾ ಇದೆ, ಅದನ್ನ ಆರ್ಸೋದಿಕ್ಕಾಗ್ದನೆ, ಅವ್ರ ದುಃಖನ ತೋಡ್ಕೊಳ್ಳೋದಿಕ್ಕಾಗ್ದನೆ, ಆ ಬೆಂಕಿನ ಹೊಟ್ಟೆ ಒಳಗೆ ಇಟ್ಕೊಳಕ್ಕಾಗ್ದನೆ ಹೊರಗಡೆ ತೆಗೆದು ಆ ಏನು ಕಸ ಕಡ್ಡಿ ಪೇಪರ್ ಅನ್ನೋದ್ರ ಮೇಲಿರುತ್ತೆ, ಅವ್ರ ಹೊಟ್ಟೆ ಒಳಗಿರೋ ಬೆಂಕಿನ ಹಂಗೆ ತೆಗೆದು ಆ ಕಸ ಕಡ್ಡಿ ಪೇಪರ್ ಮೇಲೆ ಹಾಕಿ ಅದನ್ನ ದಗ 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 ಅಂತ ಉರ್ಸಿ ಅದೊಂದು ಸ್ವಲ್ಪ ಹಾರ್ ಆರಿದ್ರೆ ಅವ್ರದ್ದು ಹೊಟ್ಟೆಲಿ ತಣ್ಣಗಾಗ್ಬೋದು ಅಂತ ಅಂದ್ಕೊಂಡು ಹಂಗೆ ಮಾಡಿದ್ರು ಅಂತ ಅನಿಸುತ್ತೆ. ಅದನ್ನು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. I love it. Sheela, ಏನೇ ಹೇಳು, ಗ್ರೇಟ್ ಕಣೆ, ಗ್ರೇಟ್ ಆಗ್ಬಿಟ್ಟೆ ಬಿಡು. ಉರು ಉರ್ಕೋತಾ ಇರ್ಬೇಕಂಗೆ ಉರಿಸ್ತಾ ಇರಬೇಕು. ಆ ಉರಿನ ಅವ್ರು ತಡಿಯೋಕ್ಕಾಗದೆ ಈ ರೀತಿನಲ್ಲಿ ಹೊರಗಡೆ ತೋರಿಸ್ತಾ ಇರಬೇಕು. ಅದನ್ನು ನಾನು ನೋಡಿ ಖುಷಿ ಪಡ್ತಾ ಇರಬೇಕು. ನೀನು ಮಸಾಲೆ ಪುರಿ ಬಿಡು, ಮುಚ್ಕೊಂಡು ಕೊಡ್ತೀನಿ, ಸುಮ್ಮನಿರು.
Last last please please.
ನಾನು ಮಾತಾಡಿ ಮುಗ್ಸೋ ತನಕ ಖುಷಿಯಾಗಿರೋದಕ್ಕೆ ಇನ್ನೂ ಎರಡು ಸ್ಪೂನೇ ಕೊಡ್ತೀನಿ ನಾನು, ಆಯಿತಾ? ಸುಮ್ಮನಿರು. ನಿಜವಾಗ್ಲೂ ಖುಷಿ ಆಯಿತು ಫ್ರೆಂಡ್ಸ್. ಮೊನ್ನೆ ಆ ಇನ್ಸಿಡೆಂಟ್ ನಡೆದಿರೋದಕ್ಕೆ, ಇವತ್ತು ಅವ್ರು ಬೆಂಕಿ ಹಾಕಿದ್ಕೆ ನಾನು ಪೂಜೆ ಮಾಡ್ತಾ ಇದ್ದೆ ಭಗವಂತಂಗೆ. ನಮ್ಮ ದೈ ಯಾರೇನೇ ಹೇಳ್ಬೋದು ಏನಂತ, ಒಳ್ಳೆಯವ್ರಿಗೆ ಯಾವತ್ತೂ ಕೆಟ್ಟದ್ದೇ ಆಗೋದು, ಭಗವಂತ ಕೆಟ್ಟವ್ರಿಗೆ ಒಳ್ಳೇದು ಮಾಡೋದು, ಒಳ್ಳೆಯವ್ರನ್ನ ಯಾವತ್ತೂ ಕೈ ಕೈ ಹಿಡಿಯಲ್ಲ ಅಂತ. ಬಟ್ ನನ್ನ ಅನಿಸಿಕೆ, ಭಗವಂತ ಯಾವತ್ತೂ ಒಳ್ಳೆಯವ್ರನ್ನ ಕೆಡ್ಸಲ್ಲ, ಒಳ್ಳೆಯವ್ರ ಕೈ ಬಿಡಲ್ಲ. ಆ ಕ್ಷಣಕ್ಕೆ ಆ ದಿನಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು, ಬಟ್ ಎಲ್ಲಾನು ಒಳ್ಳೇದೇ ಮಾಡಿಕೊಡ್ತಾರೆ. ಕಾಯಬೇಕು, ಸಮಾಧಾನದಿಂದ ಕಾಯಬೇಕು. ಕಾಯುವಂಥ ಒಂದು ಸಮಾಧಾನಕರವಾದಂಥ ಮನಸ್ಸು ನಮಗಿರಬೇಕು. ಅದಕ್ಕೆ ಉದಾಹರಣೆ, ನಾನು ಪೂಜೆ ಮಾಡ್ತಾ ಇರಬೇಕಾದ್ರೆ ಭಗವಂತ ನನ್ಗೆಷ್ಟು ಮಾಮೂಲಿ ಸುಮ್ಮನೆ ಪೂಜೆ ಮಾಡ್ತಾ ಇದ್ದವಳು, ಪೂಜೆ ಮಾಡಬೇಕಾದ್ರೆ ಆ ಸೀನ್ನ ನೋಡಿ ಆ ಕಾಲಲ್ಲಿ ಒದ್ದಿದ್ದೇನು, ಅದನ್ನ ಅದೇನು ಬೆಂಕಿ ಹಚ್ಚಕ್ಕೆ ಅಲ್ಲಿ ಬಿದ್ದಿರ ಇಲ್ಲಿ ಬಿದ್ದಿರೋ ಕಸಗಳನ್ನ ನೀನು ನೋಡಬೇಕಾಗಿತ್ತು ಖುಷಿ. ಕಾಲಲ್ಲಿ ದಿಕ್ನೆ ದಿಕ್ನೆ ಒದ್ದು ಒದ್ದು ಒಂದು ಒಂದು ಕಡೆಗೆ ಹಾಕ್ತಿದ್ದಿದ್ದು.
ನೋಡಿದೆ.
ಅದೆಲ್ಲ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಪೂಜೆ ಮಾಡೋದಕ್ಕೆ ಎಕ್ಸ್ಟ್ರಾ ಎನರ್ಜಿನೇ ಕೊಟ್ಬಿಡ್ತು. ಇವತ್ತು ಎಕ್ಸ್ಟ್ರಾ ಹತ್ತು ನಿಮಿಷ ಜಾಸ್ತಿನೇ ಪೂಜೆ ಮಾಡಿದ್ದೀನಿ ಭಗವಂತನ ಹತ್ರ ಕುತ್ಕೊಂಡು. ನಾನು ಮನಸ್ಸಿಗೆ ಸಮಾಧಾನ ಆಗಿ ಖುಷಿ ಖುಷಿಯಾಗಿ ಪ್ರೇ ಪ್ರೇಯರ್ನ ಪ್ರೇಯರ್ನ ಮಾಡಿದ್ದೀನಿ ಭಗವಂತನ ಹತ್ರ. ದೇವರೇ ಹೀಗೆ ಇರ್ಲಪ್ಪ, ಹೀಗೆ ಇಟ್ಟಿರಪ್ಪ, ಉರಿಯೋರು ಉರಿತಾ ಇರಲಿ, ಉರ್ಸೋ ಶಕ್ತಿನ ನನಗೆ, ನನ್ನ ಗಂಡ, ನನ್ನ ಮಕ್ಕಳಿಗೆ ಕೊಡಪ್ಪ ಅಂತ ಕೇಳ್ಕೊತೀನಿ ಅಷ್ಟೇ. ಅವರು ಯಾವ ರೀತಿನಲ್ಲಿ ಉರಿ ಉರಿಸ್ತಾ ಇದ್ರು ಅದೇ ರೀತಿನಲ್ಲಿ ಅವರ ಒಳಗಡೆನೂ ಉರಿತಾ ಇತ್ತು, ಅದಕ್ಕಿಂತ ಜಾಸ್ತಿನೇ ಉರಿತಾ ಇತ್ತು ಅನ್ನೋದು ನನಗೆ ಅವರ ಮುಖದ ಆ್ಯಕ್ಷನ್ಸ್ಗಳಲ್ಲಿ ಗೊತ್ತಾಗ್ತಾ ಇತ್ತು. ಸಾಕು, ಖುಷಿಯಾದೆ. SheelaRamesh ಖುಷಿಯಾದ್ಲಿ ಇವತ್ತು ಅಲ್ವೇನೋ? ಆಗಲೇ ಹೇಳ್ದಂಗೆ ಫ್ರೆಂಡ್ಸ್, ನಿಮಗೆ ಅರ್ಥ ಆಗಿರಲ್ಲ ಅಂತ ಅನ್ಕೋತೀನಿ, ಬಟ್ ಅರ್ಥ ಆಗಿರೋರಿಗೆ ಅರ್ಥ ಆಗಿರುತ್ತೆ. ನಮ್ಮ ಫೀಲಿಂಗ್ಸ್ ಜೊತೆ ಆಟ ಆಡ್ದವ್ರಿಗೆ, ನಮಗೆ ನೋವು ಕೊಟ್ಟವ್ರಿಗೆ, ನಮಗೆ ಕಷ್ಟ ಕೊಟ್ಟವ್ರಿಗೆ. ಹ್ಞೂ ಬೆಂಕಿ ಉರಿಯೋದಿದೆಯಲ್ಲ, ನಿಮ್ಮ ಕೈಲಿ ಇಷ್ಟನ್ನೇ ತಡ್ಕೊಳಕ್ಕಾಗಲ್ಲ. ಇನ್ನು ಕಷ್ಟ ಕೊಟ್ಟಿರೋರು ಆ ಟೈಮ್ಗಳಲ್ಲಿ ಎಷ್ಟು ನೋವು ತಿಂದಿರ್ಬೋದು, ಎಷ್ಟು ಕಷ್ಟ ತಿಂದಿರ್ಬೋದು. ಅವರು ತಿಂತಾ ಇರೋ ನಿಮಗೆ ಇಷ್ಟು ಉರಿತಾ ಇದೆ ಅಂತ ಅಂದಮೇಲೆ ತಿನ್ನಿಸ್ತಾ ಇರೋ ನಮಗೆ ಇನ್ನೆಷ್ಟು ಆಗಿರಬೇಡ ಆವಾಗ. ಬಟ್ ತಿನ್ಸಿದೀವಿ ಅನ್ನೋ ಒಂದು ಸಮಾಧಾನ ನಮಗಿದೆ, ಯಾರ್ದನ್ನು ತಿಂತಾ ಇಲ್ಲ ಅನ್ನೋ ಒಂದು ಖುಷಿನೂ ಕೂಡ ನಮಗಿದೆ. ತಿನ್ನೋರು ತಿಂದಿರೋರು ಪ ತಿಂದಿರೋರು ತಿನ್ಸಿರೋರು ಮಾತಾಡಿದಾಗ ತಿಂದಿರೋರು ಹುರ್ಕೋತಾರಲ್ಲ ನೋಡಿ, ಅದನ್ನ ನೋಡಿ ಖುಷಿ ಪಡೋದಕ್ಕೆ ಅವಕಾಶ ಕೂಡ ನಮಗೆ ಸಿಗುತ್ತೆ. ನೋಡ್ತಿರ್ತೀವಿ ಇದೇ ರೀತಿ ಹುರ್ಕೋತಾ ಇರಿ, ಉರಿಸ್ತಾ ಇರ್ತೀವಿ. ಓಕೆನಾ? That's all. ಇವಾಗ ಮಸಾಲೆ ಪುರಿ ತಿನ್ಕೋತೀವಿ. ತಿನ್ಕೊಂಡದಾದ್ಮೇಲೆ ಮೀಟ್ ಮಾಡ್ತೀನಿ. ಖುಷಿಯಾಗಿದ್ದೀನಿ, ಖುಷಿಯಾಗಿರ್ತೀನಿ.
ತಗೊಳ್ಳಿ, ಹಾಕಿ ಮೊದಲು.
ಕೊಡು, ನೀನು ಫಸ್ಟ್ ಕೊಡು.
ನೀವು ಮೊದ್ಲು ಹಾಕಿ.
ನೋಡಿ ಫ್ರೆಂಡ್ಸ್, ಎಷ್ಟು ಮೋಸ ಮಾಡ್ತಾನೆ. ನಾನು ಮಸಾಲೆ ಪುರಿ ಹಾಕ್ಬೇಕಂತೆ, ಅವ್ನು ಗೋಬಿ ಕೊಡಲ್ವಂತೆ.
ಆ ಫ್ರೆಂಡ್ಸ್, ಅಲ್ಲೇ ಒಂದು ಕೊಟ್ಟೆ.
ಕೊಡು ಕೊಡು ಕೊಡು.
ಆ ನೀವು ಮೊದ್ಲು ಹಾಕಿ.
ಇವತ್ತು ಖುಷಿನ ಪಾರ್ಟಿ ಮಾಡ್ತಾ ಇದ್ದೀನಿ ನಾನು ನನ್ನ ಮಗ. ನೀನು ಕೊಟ್ರೆ ನಾನು ಕೊಡೋದು.
ನೀವು ಮೊದ್ಲು, ನೀವು ಮೊದ್ಲು ಹಾಕಿ, ನೀವು ಮೊದ್ಲು ಹಾಕಿ.
ಓಹೋ ಓಹೋ, ನೀನೇ ಸೋಲೋನು, ನಾನು ಕೊಡು ಕೊಡು, ನೀನು ಕೊಡು.
ಆಯ್ತು, ಅರ್ಧ ಅರ್ಧ ಸ್ಪೂನ್ ಹಾಕಿ ನನಗೆ ಮೊದಲು. ಅರ್ಧ ಸ್ಪೂನ್ ಹಾಕಿ. ನೀವು ಮೊದ್ಲು ಹಾಕಿ, ಮೊದ್ಲು ಹಾಕಿ.
ನಾನು ಕೊಡ ಒಂದು ಅರ್ಧ ಸ್ಪೂನ್ ಕೊಡಲ್ಲ, ಕಾಲು ಸ್ಪೂನ್ ಕೊಡಲ್ಲ, ನೀನು ಕೊಡೋ ತನಕ. ಕೊಡ್ತೀಯಾ ಇಲ್ವಾ ಈಗ?
ಕೊಡಲ್ಲ ಅಂದ್ರೆ ಕೊಡಲ್ಲ, ಹೋಗು.
ಕೊಡ್ತೀನಿ.
ನನ್ಗೆ ಕೈ ನೋಯ್ತೈತೆ, ಅದಕ್ಕೆ ಬೇಡ ನೀನು.
ಆ, ಆಯ್ತು ಕೊಡಿ.
ಕೊಡು, ನೀನು ಕೊಟ್ರೆ ನಾನು ಕೊಡೋದು.
ಆಯ್ತು ತಗೊಳ್ಳಿ, ಹಾಕಿ ಒಂದು ಸ್ಪೂನು.
ಹೋಗು. ಯಾರ
ಬಟ್ಟೆ ಬಿಚ್ಕೊಂಡು.
ಯಾರು
ಅಪ್ಪ.
ಮದ್ವೆಗೆ ಹೋಯ್ತಾ ಇದ್ದೀರಾ? ಹಾ, ಮಗುನ್ ಕರ್ಕಂಡು
ಅಂದ್ರೆ ಎಲ್ಲ ಮೂರು ಜನ
ಅಪ್ಪ, ಎರಡು ನಿಮಿಷ ಅಪ್ಪ. ಡ್ರೈ ಗೋಬಿ ಗೋಬಿ ತಿಂತೀನಿ.
ಆಗ್ಲೇ ಹೇಳ್ಬೇಕಾಗಿತ್ತು.
ಹೇಳ್ದಲ್ಲ ಆಗ್ಲೇ.
ಅವನ್ಗೆ ಹೇಳಿದ್ರಂತಲ್ಲ, ಏನಂತ, ಏಳುವರೆ ಅಷ್ಟ್ರಲ್ಲಿ ರೆಡಿಯಾಗಿರೋ ಮದುವೆ ಕರ್ಕೊತೀನಿ ಅಂತ.
ಹ್ಞೂ ಹೇಳ. ಹ್ಞೂ ರೆಡಿಯಾಗಿ ನಡೆ, ಈಗೇನು ಬಟ್ಟೆ ಹಾಕೋ.
ರೆಡಿ ಆಗಿರಿ ಕರ್ಕೊಯ್ತೀನಿ ಅಂದಿಲ್ವಲ್ಲ ನೀವು?
ಬೆಳಿಗ್ಗೆ ಹೇಳ್ದ ಮದುವೆ ಬರೀಕ್ ಒಂದು ಇಪ್ಪತ್ತು ಸಲ.
ಯಾವ ಇಪ್ಪತ್ತು ಸಲ? ಬನ್ನಿ ಮಾತಾಡಿ ಬನ್ನಿ. ಫೋನ್ ಮಾಡಿರ್ಲಿಲ್ಲ ಫ್ರೆಂಡ್ಸ್, ಪಪ್ಪಚ್ಚಿ ಮಾತಾಡ್ಬಿಟ್ರು. ಬೇಜಾರಾಯ್ತೈತೆ, ಎಲ್ಲೆಲ್ಲೋ ಮಾತಾಡ್ಬಿಟ್ನಲ್ಲ, ಅವಳಿಗೊಂಚೂರು ಕಂಟೆಂಟ್ ಕೊಟ್ಬಿಟ್ನಲ್ಲ ಅಂತ. ನನ್ನ ಮ ನಾನು ಪೂಜೆ ಮಾಡ್ತಾ ಇದ್ದೆ ಫ್ರೆಂಡ್ಸ್, ನಾನು ಕರ್ದಿಲ್ಲ, ಮಗಂಗೆ ಹೇಳ್ಬಿಟ್ಟು ಹೋಗೋರೆ ಏಳುವರೆಗೆ ಬರ್ತೀನಿ ರೆಡಿಯಾಗಿರು ಅಂತ. ಈಗ ಬಂದು ನನ್ನ ಹತ್ರ ಚೋಡ್ತವ್ರೆ, ನೀನೇನು ಕರ್ಕೊಂಡು ಹೋಯ್ತೀನಿ ರೆಡಿಯಾಗು ಅಂತ. ತಾನೇ ತಾನೇ ತಾನೇ
ಮಸಾಲೆ ಮಸಾಲೆ.
ಕೊಡ್ತೀನಿ, ಹಾಕು ಹಾಕು. ನೀನು ಹಾಕಿದ್ರೆ ಕೊಡೋದು, ನೀನು ಆ ಕೊಡು ಆ ಕೊಡು.
ಎಲ್ಲಿ ಅಲ್ಲಿ ಇಲ್ಲ. ಆಯ್ತು ತಗೊಳ್ಳಿ, ಕೇಳ್ಬಿಟ್ರಲ್ಲ.
Thank you. ಜಾಸ್ತಿ ತಿನ್ಬೇಡ ಹೋಗು, ಮದುವೆಲಿ ಊಟ ಮಾಡೋಕ್ಕಾಗಲ್ಲ.
ಹ್ಮ್ ಕರೆಕ್ಟಾಗಿ ಉಪ್ಪು
ಕೈ ತೊಳಿ ಚೆನ್ನಾಗಿ ಡೆಟಾಲ್ ಹಾಕ್ಬಿಟ್ಟು ಆಯಿಲ್ ಜಾಸ್ತಿ ಹಾಕೋರೆ. ಕರೆಂಟ್ ಬತ್ತು, ಕರೆಂಟ್ ಹೋಗಿತ್ತು. ಹಾಂ ಹಾಂ
ನೋಡಬೇಡಿ. ಆ ಅದನ್ನಂತೂ ಕೊಡಲ್ಲ ನಿಮಗೆ.
ಸಾಕು ಹೋಗು, ನಂಗೆ ಊಟ ಮಾಡೋಕ್ಕಾಗಲ್ಲ ಆಮೇಲೆ ರಾತ್ರಿಗೆ.
ಬಗ ಮಾಡಲ್ಲ ಬಗ್ಗ.
ಹಾಂ ಏ ಬೇಗ ಮಾಡ್ತಾನೆ ನಿಂಗೆ ಬರ್ಗರ.
ಅಮ್ಮ ಬನ್ನಿನು
ಬನ್ನೇನಾದ್ರೇನು ಬಟ್ಟೆ ಅಲ್ವಾ ಅದು? ಹ್ಞೂ ಹೋಗಿ ಮುಖ ತೊಳ್ಕೊ, ರೆಡಿಯಾಗಿ ಹೋಗಿ ಹೋಗಿ ಮಾಡ್ಬಿಟ್ಟೀಗ.
ಆಯಿಲ್ಮೆಂಟ್ ಹಾಕ್ಬಿಟ್ಟಿದ್ಯಾ? ಏಯ್ ಕೌಶಿಕ್, ಏಯ್ ಹೋಗ, ಏಯ್ ಹೋಗಲ್ಲ, ಏಯ್ ಹೋಲ ಓಡಾಗ.
ಎಲ್ಲಪ್ಪ
ಏನನ್ ಏನಂತ ನಿಮ್ಮ ಅಪ್ಪಂಗೆ ಏನಂತೆ?
ಆ ಟೂ ಸರ್ತಿ ಸೇರ್ಸಕ್ ಕೇಳ್ತದ್ ನನ್ನನ್ನ ನನ್ನ
ಯಾರನ್ನ?
ಅದು ಏ ಹೆಲ್ಮೆಟ್ ಏನಾರು ತಗೋಬೇಕಾ? ತಗೊಬಲ್ಲ ಹೆಲ್ಮೆಟ್ ಹಿಡ್ಕಿಟ್ಬಿಟ್ರೆ ಗಾಡಿ.
ಏ ಇಷ್ಟೊತ್ತಲ್ಲಿ ಇಟ್ಕೊಳ್ಳಿ,
ಆ ಇಲ್ಲ ಇಲ್ಲ.
ಹ್ಞೂ ಸಿಗ್ತದೆ.
ಡಿಕ್ಕಿಗೆ ಇರ್ಲಿ, ತಂದ್ಕೊಡ.
ಹೆಲ್ಮೆಟ್ ಹಿಡ್ಕೊಬಿಟ್ರೆ ನೀರು ಬತ್ತಾ?
ಹಾಂ, ಬರ್ತಕಣ.
ಎಷ್ಟು ಇಂಚ್ ಬತ್ತು?
ಎರಡೂವರೆ
ಹಾಂ ಸಾಕಾಯ್ತಂಗ.
ಬೋರ್ ತೆಗ್ಸಿದ್ರಾ? ಎಲ್ಲಿ?
ಅಲ್ಲಿ
ಕರೆಕ್ಟ್ ಇನ್ನೊಂದು
ಅಲ್ಲಿ ಫ್ಯಾಕ್ಟ್ರಿ ತಾವು.
ನೀರು ಕಮ್ಮಿ ಆಗ್ಬಿಟ್ಟು
ನೀರು ಕಮ್ಮಿ ಆಗಿಲ್ಲ. ಅದು ಯಾಕೋ ನಿನ್ನೆ ದಿನ ಒಂದು ಸ್ವಲ್ಪ ಏರುಪೇರು ಹೊಡಿತು. ಇವತ್ತು ಹಂಗೆ ಮಾಮೂಲಿನೇ ಆಗೋಯ್ತು.
ಗ್ಯಾಪ್ ಹೊಡೆದ್ಬಿಟ್ಟಿದ್ದಂತೆ.
ಗ್ಯಾಪ್ ಹೊಡಿತು, ನಿನ್ನೆ ಮೊನ್ನೆ ಹೊಡಿತು, ಇವತ್ತಿಲ್ಲ. ಇವತ್ತು ಎಷ್ಟೋ ಒಂಬತ್ತು ಲೋಡ್ ನೀರು ಕಳಿಸಿ ಒಂದು ಡ್ರಾಪು ಕೊಟ್ಟಿಲ್ಲ, ಕಮ್ಮಿನೇ ಆಗಿಲ್ಲ.
ಅದಕ್ಕೆ ಖುಷಿಯಾಗಿರೋದು ಇವತ್ತು.
ಏ ಹೆಲ್ಮೆಟ್ ತಗೋಪ್ಪ ಹೋಗೋ, ಹಿಡ್ಕೊಬಿಟ್ರೆ.
ಎಷ್ಟು ಇಂಚ್ ಬತ್ತು?
ಎರಡೂವರೆ.
ಎರಡೂವರೆ ಇಂಚ್ ಬತ್ತು. ಹೋಗ್ತಾರೋಗು ಖುಷಿ ಇರ್ಲಿ, ಏನಕ್ಕಾದ್ರೂ ಅಕಸ್ಮಾತ್ ಹಿಡ್ಗಿಡ್ಬಿಟ್ರು.
ಹಾಂ, ಮದುವೆ ಮದುವೆಗೆ ನಾನು ಹೋಗ್ಬೇಕಾಯ್ತು.
ಹಾಂ ಹಾಂ ಮದುವೆ
ಅಯ್ಯೋ, ನನಗೆ ಸಾಕಾಗೋದು ಇವತ್ತು ಬೆಳಗ್ಗೆಯಿಂದ ಮೊನ್ನೆ ಎತ್ತಿ ಎತ್ತಿ ಆಚೆಗೆ ಸುರಿ ಹೊತ್ತು.
ಯಾವುದಾ ಅಮ್ಮಣ್ಣ ಅಲ್ಲೇ ಹಾಕೊಳ್ಬೇಕ,
ಅಯ್ಯೋ ಅಪ್ಪ, ಎಲ್ಲ ಅಲ್ಲಿ ಜಾಗ ಎಲ್ಲಿದ್ದು
ಪಕ್ಕಕ್ಕೆ ಹಾಕೊಳ್ಬೆ. ಡಸ್ಟು ಎಮ್ ಸ್ಯಾಂಡ್ ಮಿಕ್ಸ್ ಮಾಡಕ್ಕೆ ಏನೂ ಹಾಕಿಲ್ಲ.
ಎಲ್ಲನೂ ಮಟ್ಟ ಮಾಡಿ ಎಲ್ಲ ರೆಡಿ ಮಾಡಿದೆ. ಬೋರ್ದು ಇದೆಲ್ಲ ತಗೊಬಂದೆ ಈಗ ಪೈಪೆಲ್ಲ
ಅದು ಫಿಲ್ಟ್ರು ನೀರಿಗೆ ನೀವೇ ಫಿಲ್ಟ್ರ್ ಮಾಡೋದು ಅದನ್ನ? ಬೋರ್ ನೀರಾ ಫಿಲ್ಟ್ರ್ ಮಾಡಿ ತುಂಬದಾ?
ಹ್ಞೂ ಫಿಲ್ಟ್ರ್ ಮಾಡಿ
ನಮ್ಮದು ಗೌರ್ಮೆಂಟಿಂದ ಆಗಿರೋದು.
ಹ್ಞೂ,
ನಮ್ದು ಡೈಲಿ ಬರ್ತಾರೆ ಚೆಕಿಂಗ್ ಗೌರ್ಮೆಂಟಿಂದ.
ಈಗ ಚೆಕ್ ಮಾಡಿ ಆಮೇಲೆ ನೀರು
ಅವರು
ಇನ್ನೇನು ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದೀರಿ ಅಂತ ಅಂದಮೇಲೆ ಎಲ್ಲನೂ ರೂಲ್ಸ್ ಬದ್ಧವಾಗೆ ಮಾಡ್ಕೋಬೇಕಲ್ವಾ?
ಬೆಳಗ್ಗೆ ಬೋರ್ಗೆ ಒಂದು ಒಂದು ಆಗೋಯ್ತು ಇದಕ್ಕೆ ಒಂದು ಈಗ
ನಡೆಯೋ ಸಾಕು ಲೋ, ಶೋಕಿಲ್ಲಲ್ಲ, ಈ ಶೋಕಿಗೇನು ಕಮ್ಮಿ ಇಲ್ಲ ನೀನು.
ಮೋಟ್ರ್ ಗಿಟ್ರ್
ಮೋಟ್ರು ಗೀಟ್ರು ಎಲ್ಲ ತಗೊಂಬಂದೆ. ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಆಯಿತು ಒಟ್ಟು ಟೋಟಲು.
ಆಯ್ತದೆ, ಬೋರ್ಗೆ ಆಯ್ತದೆ.
ಏನು ಬರೀ ಅಲ್ಲಿ ಬಂಡವಾಳ ಅಲ್ಲಿಗೆ ಹಾಕೋದಾಯ್ತದ, ಇನ್ನೇನು ಮಾಡೋದು? ಮಾಡೋದು ಕೈ ಹಾಕೋದು ಹಾಕ್ಬಿಟ್ಟಿವಿ ಅತ್ತಾಗೆ, ಏನು ಮಾಡೋಕ್ಕಾಗಲ್ಲ.
ಮಾಡಿ, ಏನಿಲ್ಲಕ್ಕಂತೂ ಒಳ್ಳೇದಾಯ್ತದೆ. Bye bye bye. Okay fam, ಮದ್ವೆ ಎಲ್ಲ ಮುಗಿಸ್ಕೊಂಡು ಮದ್ವೆ ಊಟ ಎಲ್ಲ ಮುಗಿಸ್ಕೊಂಡು ಬಂದರು. ಅವ್ರ ಮದ್ವೆ ಊಟ ಮುಗಿಸ್ಕೊ ಬಂದವ್ರೆ. ನಾನು ಮನೆಯಲ್ಲಿ ಇರೋದನ್ನೇ ತಿನ್ಬೇಕು ಅಂತ ಬೇಜಾರಾಗಿ ರೀ ಸೌಂಡ್ ಕಡಿಮೆ ಕೊಡ್ರಿ, ನಾನು ನಿಮಗೆ ತೋರಿಸ್ತಾ ಇಲ್ಲ ತಾನೇ. ನಾನು ನನ್ನ ಮಗನು ವೀಡಿಯೋ ಮಾಡ್ಕೊತಾವೆ, ಸೌಂಡ್ ಕಡಿಮೆ ಕೊಡಿ, ಎಂಡ್ ಮಾಡಬೇಕು ವೀಡಿಯೋನ. ಅದಕ್ಕೆ ನನಗೆ ಸಿಟ್ಟತ್ತದು. ತೋರ್ಸಲ್ಲ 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 ಕಣ್ರಿ, ತೋರ್ಸಲ್ಲ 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 ತೋರ್ಸಲ್ಲ. ಪೂರ್ತಿ ಕಡಿಮೆ ಕೊಡಿ, ಏನ್ ಮಾಡ್ಬಿಡ್ತೀನಿ ನಿಜವಾಗ್ಲೂ ತೋರ್ಸಲ್ಲ. ಹೊಟ್ಟೆ ಕಿಚ್ಚನ್ ಮನ್ಸ ಫ್ರೆಂಡ್ಸ್. ಸೊ ಮದುವೆ ಎಲ್ಲ ಮುಗಿಸ್ಕೊ ಬಂದರು. ನಾನು ಮನೇಲೇ ಇರೋದು ತಿನ್ಬೇಕಲ್ಲ ಅಂತ ಹೇಳಿ ಬೇಜಾರಾಗಿ ಊಟ ಕೂಡ ಮಾಡ್ತಾ ಇಲ್ಲ, ಏನೂ ತಿಂದಿಲ್ಲ, ಹೊಟ್ಟೆ ಹಶ್ವೈತೈತೆ. ಕೂದಲು.
ಅಪ್ಪ ಓಲಿ ಮಶ್ರೂಮ್ ಬಿರಿಯಾನಿ ತರಿಸ್ಕೊಟ್ಬಿಡಪ್ಪ.
ಓಕೆ ಫ್ರಾಮ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂದೆ ಅಂತ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಇವತ್ತಿನ ಒಂದು ವಿಡಿಯೋ. ನನಗೋಸ್ಕರನೇ ಡೆಡಿಕೇಟ್ ಮಾಡ್ಕೋತಾ ಇದ್ದೀನಿ ಅಲ್ವೇನಾ? ಆ್ಯಂಡ್ ಫೈ ಹೆಂಗಿತ್ತು fire party? ಚೆನ್ನಾಗಿತ್ತಾ? ಟಮ್ಸ್ ಅಪ್ ತೋರಿಸ್ ಕಾಣಿಸ್ತಾ ಇಲ್ಲ ನಿನ್ನ ಟಮ್ಸಪ್ಪು.
<laughs> ಚೆನ್ನಾಗಿತ್ತಾ fire party? ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದೇ ರೀತಿ ಎಂಜಾಯ್ ಮಾಡ್ತಾ ಇರೋಣ. ಎಂಜಾಯ್ ಮಾಡುವಂಥ ಅವಕಾಶನ ಅವರು ಪದೇ ಪದೇ ನಮಗೆ ಕೊಡ್ತಾನೆ ಇರಲಿ, ನಮ್ಮ ಎದುರುಗಡೆ ತೋರಿಸ್ತಾನೆ ಇರಲಿ, ಬೆಂಕಿ ಹತ್ಕೊಂಡು ಉರಿತಾನೆ ಇರಲಿ, ಉರಿಸ್ತಾನೆ ಇರೋಣ. ಏನಂತೀರಾ?
ಹ್ಞೂ.
ಓಕೆ, ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಂತಲೇ take care, bye, love you all, keep smile, bye bye ಮಾಡ.